ಅವನ ಹೆಂಗೆ ಯೋಚನೆ ಮಾಡ್ತೀವ? ನಾ ಇಷ್ಟು ಸಣ್ಣಕ್ಕಿದ್ದೀನಿ, ಸಾಲಿ ಕಲಿಬೇಕು ನಾನು. ಇಷ್ಟು ಜಲ್ದಿ ನನಗೆ ದಗ್ದ ಅದು ಇದು ಅಂತ ಹೇಳ್ತೇನೆ. ನಾ ಇನ್ನ ಭಾಳ ಸಾಲಿ ಕಲಿದೈತೋ. ನನ್ನ ಕನ್ಸನ್ನೆಲ್ಲ ನೀನು ನುಚ್ಚು ನೂರು ಮಾಡಕತ್ತಿ ನೋಡವ.
ಹೆಂಗ್ ವಿಚಾರ ಮಾಡ್ತಿ ವಿದ್ಯಾ? ಇಂಥ ಬಡತನದಾಗ ಹೆಂಗ್ ಸಾಲಿ ಕಲಿತಿ ನೀನು?
ಸಾಲ ಕಟ್ತೀನಿ ಅಂತ ಸರ್ಕಾರದಿಂದ ಕಣ್ ಎಷ್ಟೋ ಸೌಲಭ್ಯಗಳು ಅವಕ್ಕೂ ನಾವು ಬಳಸ್ಕೊಂಡು ನಾ ಎಲ್ಲ ಸಾಲಿ ಕಲಿತೀನಿ. ಬ್ಯಾಡ ನನಗಿದೆಲ್ಲ.
ನೋಡ್ ಬ ವಿದ್ಯಾ, ನಮ್ಮ ಮನೆ ಪರಿಸ್ಥಿತಿ ಎಲ್ಲ ನೋಡು, ಒಂದ್ ಸ್ವಲ್ಪ ವಿಚಾರ ಮಾಡಿ.
ಇಲ್ಲಿ ಹೊಲ್ದಾಗ ಮನ್ಯಾಗ ಕೆಲಸ ಮಾಡೋ ಕಲ್ತಿ ಒಂದು ಕಂಪ್ನಿ ಕಂಪ್ ಒಂದು ನಿರ್ದಿಷ್ಟವಾದ ಕಂಪ್ನ್ಯಾಗ ಕೆಲಸ ಮಾಡೋದು ಒಳ್ಳೇದು. ಹೊಕ್ಕಿನಾಳವ.
ಅಲ್ಲಿ ಅವ್ರ ಚೀಟಿ ಇಟ್ಟಾರ ನೋಡ್, ತಗೊಂಡ್ ಹೋಗು.
ಹ್ಮ್, ಹೊಕ್ಕಿನಾಳವ.
ಹೇಳ್ಯಾಳೇನ್ರಿ?
ಆ ಕಂಪನಿ ಹೆಸರು ಏನ ಅಂದ್ರಮ್ಮ, ನೆನಪಿಲ್ಲ.
ನೀವು ಗುರ್ತು ಪರಿಚಯ ಇಲ್ಲಾರ ಹೆಂಗ್ ಕಳ್ಸಿದ್ರಿ ಅಂತೀರಿ ಈಕಿನ್ರಿ?
ಯವ್ವ, ರಗಡ್ ಪಗಾರ ಕೊಡ್ತಾರಂತ ಕಳ್ಸೀನಿ.
ಹೌದೇನ್ರಿ ಅಂತೀರಿ? ಯಾವ ಬರ್ತಾಳ್ರಿ ಈಕಿ?
ಒಂದ್ ಎರಡ್ ತಿಂಗ್ಳು ಬರುದೇನ ಅದ್ರಾಗ ಐತಿ, ಆದ್ರ ಪಗಾರ ಕಳ್ಸೀನಿ. ಮತ್ ಫೋನ್ ಹಚ್ತೀನಿ ಅಂತ ಹೇಳ್ಯಾಳ.
ಅಂತ ಈಕಿ ಬರ್ನ ಫೋನ್ ಮಾಡಿ.
ಆಯ್ತಾಳ.
ಅವ್ರ ಮಮ್ಮಿ ಹಿಂಗ ಹಿಂಗ ಹೇಳ್ಯಾಳ ಅಂತ ಅಂದೆಲ್ಲ ಮೊನ್ನೆ. ಅವ್ರ ಮನ್ಯಾಗ ಏನ ಆಕಿಗೆ ಏನ ಈಗ ಅವ್ರ ಮಮ್ಮಿ ದಗ್ದ ಕಳ್ಸ್ಬಿಟ್ಟಾರಂತ. ಮೊನ್ನೆ ಏನ ಕಂಪ್ನಿ ಪ್ರಚಾರಕ್ಕತ್ ಬಂದಿದ್ರತ್ತ, ಅವ್ರ ಜೊತೆ ಕಳ್ಸ್ಯಾಳ ಮಮ್ಮಿ.
ಹೌದಾ?
ಹಾ ಮಮ್ಮಿ.
ಎಲ್ಲಿ ಕಳ್ಸ್ಯಾರಂತ?
ಬೆಂಗಳೂರು ಅಂತ ಅಷ್ಟ ಅಂದ್ರಿ, ಏನು ಏನು ಕೇಳಿ ಹೇಳಿಲ್ಲ ಮಮ್ಮಿ ಈಕಿ.
ಸರಿ, ಹೋಗೋಣ ಅವ್ರ ಮನೆಗೆ.
ಹಾ ಮಮ್ಮಿ.